ಏನು ಬೇಕಮ್ಮ?
ಸೀರೆಗಳು ತೋರ್ಸಪ್ಪ, ಮದ್ವೆಕ, ಮುಹೂರ್ತಕ್ಕ, ರಿಸೆಪ್ಷನ್ಗೊಂದು, ಇನ್ನು ಮಾಮೂಲಿ ಒಂದೆರಡು ಮೂರು ಸೀರೆ ತೋರಿಸು ಸಾಕು.
ಮುಹೂರ್ತಕ್ಕೆ ಯಾವ ರೇಂಜಾಗ ಬೇಕಮ್ಮ? ಮುಹೂರ್ತಕ್ಕೂ ರಿಸೆಪ್ಷನ್ಕ?
ತೋರಿಸು. ರಿಸೆಪ್ಷನ್ಕ ಒಂದು 5,000ದ್ದು, ಮುಹೂರ್ತಕ್ಕ ಒಂದು 3,500ದ್ದು.
ಅಷ್ಟು ಕಮ್ಮಿ ಇದೆನಮ್ಮ?
ಅಯ್ಯೋ, ನಾವೇನು ಸಾವುಕಾರಲ್ಲಪ್ಪ, ದಂಡಿಗಿರೋರಲ್ಲ. ತೋರ್ಸಪ್ಪ, ಪರವಾಗಿಲ್ಲ. ನೀವು ರಿಸೆಪ್ಷನ್ಕ 25,000ದ ಮೇಲಿಂದ ಕೊಡ್ಸಂಗಿದ್ರೆ ಕೊಡಿಸ್ರಿ, ಇಲ್ಲ ಅಂತಂದ್ರೆ ಬೇಕಾಗಿಲ್ಲ, ನಾನೇ ತಕೊಡ್ತೀನಿ. ಅದೇನು ನೀವು ಮಾತಾಡ್ತಾರ ಮಾತುಗಳು? ಹಾಂ, 5,000 6,000ದ್ದು ಅಂತ ನಿಮ್ಗೆ ಗೊತ್ತಿಲ್ಲ ನಮ್ಕ? ನಾನೇ ಕೊಡಿಸ್ತೀನಿ, ನೀವೇನು ಕೊಡಿಸ್ಬೇಡ್ರಿ. 25,000ದ್ದು ಅಂತಂದ್ರೆ ಇನ್ನು 30,000 ಗಂಟೆ 35,000 ಗಂಟೆ ಹೋಗ್ತೈತೆ. ಏನು ಅಷ್ಟೊತ್ತು ಕೊಟ್ಟೋಕತ್ತದ? ಏನು ದಿನ ರಿಸೆಪ್ಷನ್ ಮಾಡ್ಕೊಂತಾರ ನಿನ್ನ ಮಗನು ನಿನ್ನ ಸೊಸೆ? ಜೀವನದಾಗ ಆಗೋದು ಒಂದ್ಕಿತ ರಿಸೆಪ್ಷನ್, ಅದಕ್ಕೇನು ಸೀರೆ ಬೇಡ? ಕೊಡಪ್ಪ, ಒಂದು 30,000 ರೂಪಾಯಿ ಇದೆ, ಇವಳ ಹತ್ರ ಹೇಗಕ್ಕಾಗಲ್ಲ ನಂಕ.
ಹ್ಞೂನಮ್ಮ, ಯಮ್ಮನ ಹೇಳ್ತಾ ಇರೋದು ಒಂದು ಲೆಕ್ಕ ಸರಿಗೈತೆ. ಒಂದು 35,000ದ ನನ್ನ ರಿಸೆಪ್ಷನ್ ಕೊಡ್ತಿದ್ರೆ ಹೆಂಗಮ್ಮ? ಹಾಂ, ನಿಮ್ಮನ್ನೆಲ್ಲ ನೋಡಿದ್ರೆ ಚೆನ್ನಾಗಿರೋರು ಇದ್ದಂಗಿದ್ದೀರಾ.
ಅಯ್ಯೋ ಕೊಡಪ್ಪ, ನಾನು ಕೇಳಿದ್ರೆ ನೀನು ಸಂಗೀತಕ್ಕೆ ನಿಬ್ರೆ ಹೋಗುದ್ ಹೋಗ್ರಿ ಅಂತಂದ್ರೆ ಇವಾಗ ಬಂದ್ಬಿಟ್ಟಿದ್ಯಲ್ಲ. ಹಾಂ, ಸ್ಕೂಲ್ ಐತೆ, ಪರೀಕ್ಷೆಗಳು ನಡೀತವೆ, ಬರೋಕ್ಕಾಗಲ್ಲ ಅಂತಂದೆ.
ಸೀರೆಗಳು ಚೆನ್ನಾಗಿರೋ ಸೆಲೆಕ್ಟ್ ಮಾಡ್ತಿರೋ ಇಲ್ಲ ಅಂತ ಬಂದ್ಬಿಟ್ನಮ್ಮ. ತಗೊಂಬಿಟ್ರೆ ಸೀರೆಗಳು?
ಅದ್ಯಾಕೆ ನೋಡ್ಕೊಂಡು ಮಾತಾಡ್ತಾ ಇದೀಯಾ? ಇದು ನೋಡ, ನಾನು ಇಲ್ಲಿ ಕೂತಿದ್ದೀನಿ, ಅಲ್ಲೇನು ಕಾಣಿಸ್ತಾ ಇತ್ತೀಂಕ? ಇನ್ನೂ ತಗೊಂಡಿಲ್ಲ ವಿನಯ್, ಬಾ ಸೆಲೆಕ್ಟ್ ಮಾಡ್ ಬಾ ನೀನೇ, ರಿಸೆಪ್ಷನ್ಗೆ ಯಾವ್ದು ಚೆನ್ನಾಗಿತ್ತೈತೆ ಅಂತ.
ಹ್ಞೂನಕ್ಕ, ಅದಕ್ಕೆ ನಾನು ಮಧ್ಯಾಹ್ನ ರಜೆ ಕೇಳ್ಕೊಂಡು ಬಂದ್ಬಿಟ್ಟೆ.
ಅದಕ್ಕೆ ಮಧ್ಯಾಹ್ನ ರಜಾ ಹಾಕ್ಬಿಟ್ಟು ಬಂದ? ಏ, ನಾವು ಬಂದಿರಲಿಲ್ಲ ಹೆಂಗ್ಸ್ರು ತಕೊಂಬತ್ತಾ ಇರಲಿಲ್ಲ, ನೀನು ಬರಕ್ ಹೋಗಿದ್ವಾ?
ಆ ಸೀರೆಗಳು ಸೆಲೆಕ್ಟ್ ಮಾಡಕ್ಕೆ ಬಂದಿರೋದು.
ಹ್ಞೂ, ನಿಂಗೆ ಬಲೆ ಸೆಲೆಕ್ಟ್ ಮಾಡಕ್ ಬಂದ್ಬಿಡ್ತೈತೆ ಹೇಳು.
ಮೊನ್ನೆ ಹೆಣ್ಕೇಳೋ ಶಾಸ್ತ್ರಕ್ಕೆ ಹೋದಾಗ ಸೆಲೆಕ್ಟ್ ಮಾಡಿರ್ಲಿ ನಮ್ಮ ಸೀರೆ ಎಷ್ಟು ಚೆನ್ನಾಗಿತ್ತು. ರೇಖಾ ಚೆನ್ನಾಗೈತೆ ಅಂತ ಒಪ್ಕೊಂಡ್ಲು. ಅದಕ್ಕೆ ಇವತ್ತು ನಾನೇ ಬಂದೆ, ಎಂತವ್ ಬೇಕು ಅಂತ ತಗೊಳ್ಳೋಣ ಅಂತ. ರೇಖಾ, ಮೊನ್ನೆ ತಗೊಂಬಂದಿದ್ನಲ್ಲ ಸೀರೆ, ಅದ್ ಚೆನ್ನಾಗಿರ್ಲಿಲ್ಲ ನಿಂಕ?
ಹ್ಞೂ, ಚೆನ್ನಾಗಿತ್ತು.
ಅದಕ್ಕೆ ನಾನೇ ಇವತ್ತು ಸೆಲೆಕ್ಟ್ ಮಾಡೋಣ ಅಂತ ಬಂದೆ ರೇಖಾ.
ಅದೇ ತತ್ ನೋಡ್ತಾ ಇದೆಯಾ? ಇದು ನೋಡ್ಕೊಂಡು ಮಾತಾಡ. ಅಯ್ಯೋ, ಎಲ್ಲ ನೋಡ್ಕೊಂಡು ಮಾತಾಡ್ಲಿ ಬಿಡಮ್ಮ, ಅದಕ್ಕೆಲ್ಲ ಏನು ಅದಕ್ಕೂ ಒಂದೊಂದು ಮಾತಾಡ್ತೀಯ. ಅಯ್ಯೋ ಅಪ್ಪ, ತಲೆನೋವು. ನೀನು ಅದು ಹೆಂಗಾನೆ ಆಗ್ತೀಯಪ್ಪ ನಿಮ್ಮ ಅಮ್ಮನ ಹತ್ರ.
ಏನು ಮಾಡೋದಕ್ಕ, ಹಣೆ ಬರ ಹಣೆ ಬರ ಕೇಳ್ಕೊಂಬಂದಿದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ, ಅನ್ಭೋಗಿಸ್ಬೇಕು.
ಓ, ಏಟಿಗೆ ಬೀಳ್ತಾವ ಇವಾಗ ನಿಂಕ.
ಓ ತಕಮ್ಮ ಸೀರೆಗಳು ಬಿರಿ ಬಿರ್ನ, ಇನ್ನು ಬಂಗಾರ ಅಂಗಡಿಗೆ ಹೋಗ್ಬೇಕು.
ಓ, ಹಂಗಾದ್ರೆ ಇವತ್ತೆಲ್ಲ ತಕೊಂಡು ಮನ್ಕೋಬೇಕು ಅನ್ನೋ ಡಿಸೈಡ್ ಮಾಡ್ಕೊಂಡ್ ಬಂದಿದ್ಯಾ ಇಲ್ಲಿಕ?
ಹ್ಞೂ, ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೋಗೋದು. ರೇಖಕ್ಕ ಕ್ರೀಮು ಏನೇನು ಬೇಕು ಅದೆಲ್ಲನೂ, ಆಮೇಲೆ ಪಾಪಡ್ ಬಟ್ಟು, ಕಣ್ಣು ಕಾಡಿಗೆ, ಆಮೇಲೆ ಲಿಪ್ಸ್ಟಿಕ್ಕು, ರೋಸ್ ಪೌಡ್ರು, ಸೆಂಟು, ಕಾಲು ಚೈನು, ಇನ್ನೂ ಏನೇನು ಬೇಕೋ ಅದೆಲ್ಲ ತಗೊಂಡು ಒಂದೇ ಸತಿ ಹೋಗೋದು ಮನೆಕ.
ಅಬ್ಬಬ್ಬಬ್ಬಬ್ಬ, ಎಷ್ಟು ಲೀಸ್ಟ್ ಹೇಳ್ಬಿಟ್ಟ ವಿನಯ್ ನೀನು. ಆ ರೇಖಾ ಹೆಂಗೋ ಪುಣ್ಯ ಮಾಡೋಳಪ್ಪ ನಿನ್ನಂತ ಗಂಡನ್ ಪಡಿಯಕ್ಕ. ಇವೆಲ್ಲ ಅವಳಿಗೆ ಜ್ಞಾಪಕ ಆಯ್ತೋ ಇಲ್ಲ ನನಗಂತೂ ಗೊತ್ತಿಲ್ಲ, ನಿನಗೆ ಮಾತ್ರ ಚೆನ್ನಾಗಿ ಜ್ಞಾಪಕ ಇಟ್ಕೊಂಡಿದ್ಯಾ. ಎಲ್ಲಿ ನೋಡಿದೆ ಇದೆಲ್ಲ ನಾನು ಹೆಂಗ್ಸ್ರು ಬಳಸ್ತಾರೆ ಅಂತ?
ಅಕ್ಕ, ನಮ್ಮ ಸ್ಕೂಲ್ಗೆ ಒಬ್ಬ ಮೇಡಮ್ ಒಂದು ಬರ್ತಾಳೆ. ಆಯಮ್ಮ ನನಗೆ ದಿನ ಬರೋವಾಗ ಶೆಂಟ್ ಹಾಕೊಂಡು, ಕಣ್ಣು ಕಾಟ್ಕೆ ಹಾಕ್ಕೊಂಡು, ಆಮೇಲೆ ಲಿಪ್ಸ್ಟಿಕ್ ಹಾಕ್ಕೊಂಡು ಬರ್ತಾಳೆ, ನೋಡಿದ್ದೀನಿ. ಆಮೇಲೆ ಉಗ್ರಕ ನೈನ್ ಪಾಲಿಶು ಅದಿಲ್ದಿದ್ದು ಬರಲ್ಲಕೋ. ಆಯಮ್ಮನ ಒಂದೊಂದು ದಿವಸ ಒಂದೊಂದು ಕಲರ್ ಹಾಕೊಂಬತ್ತಾಳೆ.
ಓ, ಅದಕ್ಕೆ ಇವಾಗ ನೀನು ನಿನ್ನ ಮದುವೆ ಆಗೋ ಹುಡುಗಿಗೆ ಇವೆಲ್ಲ ಕೊಡಿಸ್ಬೇಕು ಅಂತ ಬಂದಿರೋದು.
ಉನಕ ಕೊಡಿಸ್ಬೇಕಾ?
ಸರಿನಪ್ಪ, ಇವಾಗ ಹೆಂಗ್ ನೋಡ್ಕೊಂತ ಇದೀಯ ಮುಂದೇನೋ ಹಂಗೆ ನೋಡ್ಕಪ್ಪ, ದೇವ್ರು ನಿಂಗೆ ಒಳ್ಳೇದು ಮಾಡ್ತಾನೆ.
ನಾನು ಪ್ರಾಣ ಇರೋವರೆಗೂ ಅಂಗೈಗೆ ಅಂಗೈಗೆ ಇಕ್ಕೊಂಡು ಕಾಪಾಡ್ತೀನಕ್ಕ ರೇಖಾನ. ನೋಡ್ತಾ ಇರು ನೀನು, ಪಕ್ಕದಾಗೆ ಇರ್ತೀಯಲ್ಲ, ನೋಡ್ತಾ ಇರು. ನೀನೇ ಬಾಯಿ ಮೇಲೆ ಕೈಕೋಬೇಕು, ಅಷ್ಟು ಚೆನ್ನಾಗಿ ನೋಡ್ಕೊಂತೀನಿ ರೇಖಾನ.
ಲೈ, ಇವಾಗ ಬಂದಿರೋದೇನು ಕೆಲ್ಸಕ್ಕ? ಪುರಾಣ ಹೇಳ್ತಾವ ತಡಿ.
ನೋಡ್ರಮ್ಮ, ಹಾಕಿದ್ದೀನಿ ಇರೋ ಸೀರೆಗಳೆಲ್ಲ ನೋಡ್ರಿ, ಯಾವ ಬೇಕೋ.
ಅಯ್ಯೋ, ಒಂದು ಕಲರ್ ಕೂಡ ಚೆನ್ನಾಗಿಲ್ಲ, ಏನು ಇಂಥ ಕಲರ್ಗಳು? ಚೆನ್ನಾಗಿರೋ ಕೊಡಪ್ಪ.
ಇವೇ 35,000ದಿಂದ 40,000 ಸೀರೆಗಳು ಇಲ್ಲಿರೋವೆಲ್ಲನೂ. ನಿಮ್ಮ ಅಮ್ಮನ 30,000 ಅಂತಂದ್ಲು, ನಾನು 35,000 ಸೀರೆಗಳು ಹಾಕಿದ್ದೀನಿ ಇಲ್ಲಿ.
ಅಯ್ಯ, 50,000 ಆಗಲಿ, ಹಾಕ್ರಿ ಕೊಡು ಸೀರೆಗಳು.
ಈಗ ನಂಗೇನು ಹೇಳಪ್ಪ, ಕೊಡ್ತೀನಿ. 5 ಲಕ್ಷದವರೆಗೂ ಅವೆ ನಮ್ಮ ಹತ್ರ ಸೀರೆಗಳು, ಕೊಡ್ತೀನಿ.
ಸಾಕು ಬಿಡಪ್ಪ, ಸಾಕು ಸಾಕು ಸಾಕು, ಇನ್ನೇನು ಬೇಡ.
ಅಯ್ಯೋ ಕೊಡಪ್ಪ, ನಮ್ಮ ಅಮ್ಮಂಗೆ ಇನ್ನೇನು ಬೇಕು? ನಮಗೆ ಬೇಕಾಗಿರೋದ ನೀನ ಕೊಡು, ಚೆನ್ನಾಗಿರೋ ಸೀರೆಗಳು ಕೊಡು, ಇಲ್ಲಿರೋ ಯಾವ ಚೆನ್ನಾಗಿಲ್ಲ.
ಹ್ಞೂ, ಈಗಪ್ಪ ನೋಡಿ, ಇಷ್ಟು ಸೀರೆ ಹಾಕಿದ್ದೀನಿ, 5 ಸೀರೆ, ಎಲ್ಲ ಫಸ್ಟ್ ಕ್ಲಾಸ್ ಕ್ವಾಲಿಟಿ. ಏನು ನೀವು ಎಣ್ಸಂಗೆ ಇಲ್ಲ. ಕೆಂಪು ಕಲರ್ ಅವಲ್ಲ, ಅವು ಮಾತ್ರ ರಿಸೆಪ್ಷನ್ಗೆ ಕೇಳಿ ಕೇಳಿ ಆರ್ಡ್ರ್ ಮಾಡಿಸಿ ತೊಗೊಂಡೋಗ್ತಾರೆ. ಒಳ್ಳೆ ಫೈನ್ ಸೀರೆನಪ್ಪ, ನೋಡಿ ಯಾವಿರಲಿ.
ಅಕ್ಕ, ಅದು ರೇಖಾ ಮಕ್ಕಕ್ಕೆ ಚೆನ್ನಾಗೈತೈತಲ್ಲ?
ಹ್ಞೂ ವಿನಯ್, ಎಷ್ಟು ಚೆನ್ನಾಗೈತೆ ನೋಡು. ಇನ್ನು ಅದೂ ಚೆನ್ನಾಗೈತೆ.
ಇವೆರಡು ಒಂದೇ ಕಲರೇ, ಅಂದರೆ ಡಿಸೈನ್ ಬೇರೆ?
ಹ್ಞೂ, ಡಿಸೈನ್ ಬೇರೆ ಬೇರೆ ಚೆನ್ನಾಗೈತೆ. ಬಾರ್ಡರ್ ಇದ್ರಷ್ಟು ದೊಡ್ಡಗೈತೆ, ಅದ್ರಷ್ಟು ಚಿಕ್ಕಗೈತೆ. ಚೆನ್ನಾಗೈತೆ ಸೀರೆಗಳು ಎರಡು ಚೆನ್ನಾಗವೆ. ಒಂದೇ ಕಲರ್ ಎರಡು ಏನಕ್ಕೆ ಸಂಗೀತ? ಯಾವ್ದಾನ ಒಂದ್ ಎತ್ಕೋ. ಇಲ್ಲಮ್ಮ, ಎರಡು ಚೆನ್ನಾಗವೆ, ಎರಡು ಎತ್ಕೊಂತ ಇದ್ದೀನಿ ನಾನು. ಏನಕ್ಕೆ ಎರಡೂನು? ಒಂದ್ ಸಾಕು ಹೇಳು. ನಿನ್ ಮಾಮೂಲಿ ಸೀರೆಗಳು ಒಂದು ನಾಲ್ಕೈದು ತಗೊಂಡ್ರೆ ಸಾಕು.
ಈ ಸೀರೆನೂ ಚೆನ್ನಾಗೈತೆ ಸಂಗೀತಕ್ಕ, ಇದನ್ನು ಒಂದು ಎತ್ಕೋಕ. ಇವು ಮೂರು ಎತ್ಕೋ, ಆಮೇಲೆ ಅಲ್ಲವಲ್ಲ ಎರಡು ಅವು ಮಾಮೂಲಿ ಸೀರೆಗಳತ್ತವೆ, ಅವು ಎರಡು ಎತ್ಕೋ. ಮಾಮೂಲಿ ಸೀರೆಗಳು ಒಂದು ಐದಿರಲಿ, ಇವು ಒಂದು ಐದಿರಲಿ.
ಏನಕ್ಕೋ ಇಷ್ಟೊಂದು ಸೀರೆಗಳು? ಬೇಡ ಸಾಕು. ಇದೊಂದು ಅದೊಂದು ಎರಡು ಸಾಕು. ಮುಹೂರ್ತಕ್ಕೊಂದು ರಿಸೆಪ್ಷನ್ಕೊಂದು.
ಅಮ್ಮ, ನೀವು ಕಲ್ದಿರಿರಮ್ಮ, ಏನು ದಿನ ಎತ್ಕೊಂತೀರ ನಾವು? ಹಾಂ, ದಿನ ತಕೊಂತೀರಾ? ಇರ್ಲಿ ಬಿಡು ಸೀರೆಗಳು ಮನೆಗೆ. ರೇಖಾ ನೋಡ್ ರೇಖಾ, ಇರ್ಲಿನಾ?
ಈ ಟೈಮಾಗ ರೇಖನ್ ಏನ್ ಕೇಳಿದ್ರು ಬೇಡ ಬೇಡ ಅಂತೇಳಪ್ಪ ವಿನಯ್. ಏನು ಕೇಳೋದ್ ಬೇಡ, ನಾವೇ ಎತ್ಕೊಳ್ಳೋಣ. ಏನಮ್ಮ ರೇಖಾ, ಈ ಕಲರ್ ಇಡ್ಲಿನಾ? ಹೂನಕ್ಕ ಇಡ್ಲಿ, ಆದ್ರೆ ಒಂದ್ ಸೀರೆ ಸಾಕಕ್ಕ, ಇಷ್ಟೊಂದು ಬೇಡ. ನೀನೇನು ಮಾತಾಡ್ಕೊಡ್ದು ಆಯ್ತಾ, ಸುಮ್ಮನೆ ಇರಬೇಕು. ಏನಮ್ಮ ಚೆನ್ನಾಗವ ಕಲರ್ ಎಲ್ಲ ಸೀರೆಗಳು? ಹ್ಞೂ ಚೆನ್ನಾಗವಮ್ಮ, ಎತ್ಕೊಳ್ರಿ. ಈ ಐದು ಪ್ಯಾಕ್ ಮಾಡ್ಕೊಟ್ಬಿಟ್ಟು ಬಿಲ್ ಕೊಡಿ.
ಹಾಂ ಸರಿ ಮೇಡಮ್, ಆಯಿತು.
ಓಹೋ, ಬಟ್ಟೆ ಅಂಗಡಿಯಾಗೂ ನೀನೇ ಇದ್ದಲ್ಲಪ್ಪ, ಇಲ್ಗೂ ನೀನೇ ಬಂದಿದ್ಯಾ?
ಹ್ಞೂನಮ್ಮ, ಅಲ್ಲಿರೋದು ನಮ್ಮದೇ, ಇದು ನಮ್ಮದೇ, ಜೀವನ ಮಾಡಬೇಕಲ್ಲಮ್ಮ. ಹಾಂ, ಏನೋ ಒಂದು ಕೆಲಸ ಮಾಡ್ಕೊಂಡು.
ಹ್ಞೂ ಸರಿ ಸರಿನಪ್ಪ. ಏನಪ್ಪ ಇಷ್ಟೊಂದು ಒಡವೆ ತೆಗ್ದಾಕಿದ್ಯಾ? ನಾವು ನೆಕ್ಲೆಸ್ ಏನು ಕೇಳಿಲ್ಲ, ಬರೀ ಮಾಂಗಲ್ಯ ಚೈನು ಒಂದು ಉಂಗುರ ಅಷ್ಟೇ ಕೇಳಿದ್ದು. ನಾನೇ ಅಮ್ಮ ಹೇಳಿದ್ದು, ನಾನೇ ಹೇಳಿದ್ದು ನೆಕ್ಲೆಸ್ ಎಲ್ಲ ಬೇಕು ಅಂತ ಅಂದ್ಬಿಟ್ಟು. ಓ ನಿಂಗೆ ಬೇಕಿನಿ? ಹ್ಞೂ ಎತ್ಕ ಎತ್ಕ. ಯಾವ ಡಿಸೈನ್? ಎಲ್ಲ ಡಿಸೈನ್ಗಳು ಚೆನ್ನಾಗವೆ, ಎತ್ಕ. ಯಾವ್ದು ಬೇಕು ನೋಡ. ಆ ಜುಮ್ಕಿಗಳು ಚೆನ್ನಾಗವೆ, ಆ ಒಂದು ಜೊತೆ ಎತ್ಕ. ಈ ನೆಕ್ಲೆಸು ಚೆನ್ನಾಗದೆ, ಅದೊಂದು ಜೊತೆ ಎತ್ಕೊ. ನೆಕ್ಲೆಸ್ಗೂ ಆ ಜುಮ್ಕಿ ಚೆನ್ನಾಗಿರ್ತವೆ, ಎತ್ಕೊ. ಒಂದೆರಡು ಬಳೆ ತಕೊಂತೀಯಾ? ಹಾಂ ನನಗಲ್ಲಮ್ಮ ಇವೆಲ್ಲನೂ ರೇಖಕ್ಕ ನಾನೊಂದು ನೆಕ್ಲೆಸ್ ತಗೊಡ್ತಾ ಇದ್ದೀನಿ ಅಷ್ಟೇ. ನಿಮ್ಮ ಮಗನ್ಗೊಂದು ಉಂಗುರ ನನ್ನ ಕಡೆಯಿಂದ. ರೇಖಕ್ಕ ಅವ್ರು ದೊಡ್ಡಮ್ಮನವ್ರು ಕೊಡ್ತಾವ್ರಲ್ಲ ಒಂದು ಲಾಂಗ್ ಚೈನು ನೆಕ್ಲೆಸ್ಸು ಎಲ್ಲನೂ, ಇವಾಗ ನೀನು ನನಗೆ ತಗೊಡೋದಾ? ನನ್ನ ಪ್ರೀತಿಯಿಂದ. ಅದು ಯಾರು ಹೇಳೋದಲ್ಲ, ನೀನು ತಕ್ಕೊಡು ತಕ್ಕೊಡ್ಬೇಡ ಅವೆಲ್ಲ ಹೇಳೋದಿಲ್ಲ, ನಮ್ಮ ಮನ್ಸಿಂದ ಬರಬೇಕು. ನನ್ನ ಪ್ರೀತಿಯಿಂದ ಅವಳ್ಕ ಒಂದು ನೆಕ್ಲೆಸ್ಸು, ವಿನಯ್ಗೊಂದು ಉಂಗುರ ಇಷ್ಟು ತಗೊಡ್ತಾ ಇದ್ದೀನಿ ನಾನು. ಹ್ಞೂ ಸರಿ, ಅಂಥದ್ದೇ ಡಿಸೈನ್ದು ಇನ್ನೊಂದು ತಕೋ, ನಾನು ಕಾಸು ಕೊಡ್ತೀನಿ ನಿಂಕ. ಎರಡು ಬಳೆನೂ ಒಂದು ನೆಕ್ಲೆಸ್ ತಕೋ. ಅಪ್ಪ ನನಗೆ ಬೇಡಮ್ಮ, ಇರೋವೇ ಹಾಕೊಳಲ್ಲ ನಾನು, ನನಗೆ ಬೇಡ ಬೇಡ. ನಮ್ಮ ಅಮ್ಮನೇ ನಂಗೇನು ಕಡಿಮೆ ಒಡವೆ ಕೊಟ್ಟವಳಾ? ಹಾಂ ಏನಿಲ್ಲ, ದಂಡಿಗೆನೆ ಕೊಟ್ಟವಳೆ. ನಾನೇನು ಯಾರ ಕಾಸಿಂದ ಏನು ತಕೊಡ್ತಾ ಇಲ್ಲ ರೇಖಕ್ಕ, ನನ್ನ ಕಾಸಿಂದ ತಕೊಡ್ತಾ ಇರೋದು ನಾನು.
ಅಮ್ಮ ನೀನು ಯಾಕಮ್ಮ ಮಧ್ಯ ಭಯ ಆಗ್ತೀಯ? ಸುಮ್ಮನೆ ಅವ್ರವ್ರ ಪ್ರೀತಿ, ಅದು ನಾವು ಹೇಳೋದಲ್ಲ. ಅಕ್ಕನ ಹೇಳ್ದಂಗೆ ಅವ್ರವ್ರ ಮನ್ಸಿಂದ ಬರಬೇಕು. ಅವ್ರ ಪ್ರೀತಿಯಿಂದ ತಕೊಡ್ತಾವ್ರೆ, ತಕೊಂಡ್ಲಿ ಬಿಡು.
ಹಂಗೆ ಒಂದು ನೆಕ್ಲೆಸ್ ತಕೊಟ್ಬಿಡ ಸಂಗೀತಕ್ಕ, ಹಾಕೊಂಡ್ಲಿ ಅವಳು. ವಿನಯ್ ನಂಗೇನು ಬೇಡಪ್ಪ, ನನ್ನ ಹತ್ರ ಐತೆ ಒಡವೆ.
ಹೋಗ್ಲಿ, ಒಂದು ಉಂಗ್ರನ ತಕ್ಕಕ್ಕ.
ಹ್ಞೂ ಬೇಡ ವಿನಯ್, ನೋಡು ಆ ಉಂಗುರ ಇರ್ಲಿ, ನನಗೆ ಡಿಸೈನ್ ಚೆನ್ನಾಗೈತಾ?
ಹ್ಞೂ ಚೆನ್ನಾಗೈತಲ್ಲಕ್ಕ ಡಿಸೈನು. ಇದ್ರ ಮೇಲೆ ಏನೋ ಬರ್ದೈತೆ, 6V RV ಅಂತ ಬರ್ದೈತೆ. ಏನೋ ಆರ್ಡ್ರ್ ಕೊಟ್ಟು ಮಾಡಿಸ್ದಂಗಿದೆಯಲ್ಲಕ್ಕ?
ಹ್ಞೂನಪ್ಪ, ಮೊನ್ನೆನೇ 3 ದಿವಸದಾಗೆ ಫೋನ್ ಮಾಡಿದ್ರು, ಹಂಗೆ ಒಂದು ಉಂಗುರ ಬೇಕು ಅಂತ ಹೇಳ್ಬಿಟ್ಟು ಇನ್ಷಿಯಲ್ ಹೇಳಿದ್ರು, ನಾವೇ ಮಾಡಿಸ್ಕೊಟ್ರಿ.
ಅಲ್ಲೇ ಫಸ್ಟ್ ಹುಡುಗನ ಹೆಸ್ರು ಹಾಕಿ ಆಮೇಲೆ ಹುಡುಗಿ ಹೆಸ್ರು ಹಾಕೋದಲ್ಲ, VR ಅಂತ RV ಅಂತ ಹಾಕ್ಸಿದ್ಯಾ? ಇದು ಹುಡುಗಿ ಕಡೆಯಿಂದ ಕೊಡ್ತಾ ಇರೋ ಗಿಫ್ಟು, ಅದಕ್ಕೆ R ಅಂತ ಹಾಕ್ಸಿರೋದು ನಾನು. ಸರಿ ನಮ್ಮ ತಾಯಿ, ಸರಿ.
ಅಕ್ಕ ಮಾಂಗಲ್ಯ ಚೈನು ಜಾಸ್ತಿ ಚಿಕ್ಕದಾಗಿಲ್ಲ
40 ಗ್ರಾಮ್ ಕೊಡು ಅಂದ್ರಪ್ಪ, ಅದಕ್ಕೆ ಅಷ್ಟೇ ಕೊಟ್ಟಿದ್ದೀನಿ.
ಸರ್? ಜಾಸ್ತಿ ಚಿಕ್ಕದಾಯ್ತು ಸರ್, 40 ಗ್ರಾಮ್ ಅಂದ್ರೂ.
ಏನೋಪ್ಪ ನಿಮ್ಮ ತಾಯಿಯವ್ರು ಹಂಗೆ ಹೇಳಿದ್ರು, ಅದಕ್ಕೆ ನಾನು ಕೊಟ್ಟಿದ್ದೀನಿ.
ಈ ಸದ್ಯಕ್ಕೆ ಇರ್ಲಿ ಕೊಡಪ್ಪ, ಆಮೇಲೆ ಬೇಕಾದ್ರೆ ಅದನ್ನ ಹಾಕ್ಬಿಟ್ಟು ಬೇರೆದು ಮಾಡಿಸ್ಕೊಂಡ್ರೆ ಆಯ್ತು. ಆಮೇಲೆ ಮಾಡಿಸ್ಕೊಡಿ ಒಂದು 60 ಗ್ರಾಮ್ದೆ. ಓ ಸಾಕು ಸಾಕು, 40 ಗ್ರಾಮೆ, ಎಲ್ಲರೂ 40 ಗ್ರಾಮೇ ಹಾಕೋದು. ಅದ್ರ ಮೇಲೆ ಅಂತಂದ್ರೆ ಒಳ್ಳೆ ಹಗ್ಗ ಹಾಕೊಂಡೋಗಿತ್ತು ಕತ್ಕ. ಅಯ್ಯೋ ಸುಮ್ಮನೆ ಇರಮ್ಮ, ಏನು ಮಧ್ಯ ಬಾಯಿ ಹಾಕ್ತಾನೆ ಇರ್ತೀಯ ನೀನು. ನೀನು ಕರ್ಕೊಂಬರ್ಕೊಡ್ದಾಗಿತ್ತು ನೋಡು, ಮನೆಗೆ ಬಿಟ್ಬಿಟ್ಟು ಬರ್ಬೇಕಾಗಿತ್ತು. ಅಯ್ಯ ಹೇಳೋದು ಮನೆಗೆ ಇರು ನಾವೇ ಓದ್ತೀರಂತ, ನಾನು ಮನೆಗೆ ಇರೇನೆ. ನಾನು ನೋಡ್ತಾ ಇದ್ದೀನಿ ಬಂದಾಗಿಂದ ಒಂದು ವ್ಯಾಪಾರ ಮಾಡಿಲ್ಲ, ಎಲ್ಲ ನಾವೇ ವ್ಯಾಪಾರ ಮಾಡಿದ್ವ, ಸುಮ್ಮನೆ ಮಾತಾಡಕ್ ಬಂದಿದ್ಯಾ.
ಹ್ಞೂ ಇರಲಿ ಬಿಡಕ್ಕ, ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಮಾಡಿಸ್ಕೊಡ್ತೀನಿ.
ಹ್ಞೂ ಇವಾಗ ಆಯ್ತಲ್ಲ ನೋಡಿದ್ದು, ಮಂಗಲ ಚೈನು ಉಂಗ್ರ ಎಲ್ಲನೂ. ಇನ್ನು ನಡೀರಿ ಹೋಗೋಣ. ಅದೆಷ್ಟಾಗ್ತೈತ ಬಿಲ್ ಹಾಕ್ಸ್ಕೊಡಪ್ಪ.
ಆ ಜುಮ್ಕಿ ಆಮೇಲೆ ಇನ್ನೊಂದು ನೆಕ್ಲೆಸು ಅದೆಲ್ಲ ಅದೆಲ್ಲ ಬೇಡನಮ್ಮ.
ಆ ಜುಮ್ಕಿ ನೆಕ್ಲೆಸು ಅದು ಬೇಕು, ಅದನ್ನು ಸೇರಿಸಿ ಬಿಲ್ ಹಾಕ್ಬಿಡಿ.
ಎಲ್ಲ ಒಟ್ಟಾಗೆ ಬಿಲ್ ಹಾಕ್ಬಿಡಿ, ಒಟ್ಟಾಗೆ ಅಮೌಂಟ್ ಕೊಡ್ತೀರಿ.
ಏ ಏನಕ್ಕೆ ಒಟ್ಟಾಗೆ ಬಿಲ್ ಹಾಕೋದು? ಹಾಂ ಅವ್ರದ್ದು ಅವ್ರವ್ರು ಕೊಡ್ತಾರೆ, ನೀನು ನಮ್ಮದು ಬಿಲ್ ಹಾಕು ಸಾಕು ಸಾಕು. ಅಯ್ಯೋ ನಮ್ಮದು ನಾವೇ ಕೊಡ್ತೀರಮ್ಮ, ನೀನು ಎಲ್ಲಿ ಕೊಡಬೇಡ, ನೀನು ಕೊಡ್ತೀನಂದ್ರು ನಾವು ಈಸ್ಕೊಳಲ್ಲ, ನೀನು ಯಾಕೆ ಹಿಂಗಾಡ್ತಾ ಇದೀಯಾ?
ಏನೋ ಅಮ್ಮ ಹೋಗಿತ್ತವೆಲ್ಲ ನಿಂದು. ಥ್ವಾ, ಮದುವೆ ಮಾಡ್ಕೊಂತವನೆ ನನ್ನ ಮಗನು, ಏನೋ ನೆಮ್ಮದಿಯಾಗಿ ಖುಷಿಯಾಗಿರ್ಲಿ ಅಂತಂದರೆ ಇಲ್ಲೂ ನೀನು ಬುದ್ಧಿ ತೋರಿಸ್ತೀಯಲ್ಲಮ್ಮ. ಸುಮ್ಮನೆ ಇರಮ್ಮ ನೀನು, ಯಾಕಮ್ಮ?
ಸರ್, ಎಲ್ಲ ಒಟ್ಟಾಗಿ ಬಿಲ್ ಹಾಕ್ಕೊಡಿ ಸರ್.
ಹಾಂ, ಸರಿನಪ್ಪ, ಆಯಿತು.
ಅಲ್ಲೋ, ನಾವು ವಾಲ ಜುಮ್ಕಿನೂ ನೆಕ್ಲೆಸು ಕೊಡ್ತೀರಿ ಅಂತ ಹೇಳಿಲ್ಲ. ನಾವು ಹೇಳಿದ್ರ? ನಾವು ಮಾಂಗಲ್ಯ ಚೈನ್ ಒಂದು ಉಂಗುರ ಒಂದು ಕೊಡ್ತೀನಿ ಅಂತ ತಾನೇ ಹೇಳ್ತಿದ್ವಾ. ದೊಡ್ಡಮ್ಮ ದುಡ್ಡು ಕೊಟ್ಟಿದ್ದು ವಾಲ ಜುಮ್ಕಿನೂ ನೆಕ್ಲೆಸ್ ತಗೊಂತ, ಅದು ನಿಮ್ಮ ದುಡ್ಡಲ್ಲಿ ತಗೊಂತ ಇಲ್ಲ. ಓ ಹೌದಾ, ಸರಿ ಸರಿ ಆಯಿತು. ಇನ್ನೆಲ್ಲ ನಮ್ಮ ದುಡ್ಡು ಲೆಕ್ಕ ಹಾಕ್ತೀವಿ ಅನ್ಕಂಡು ಅದಕ್ಕೂ ಇದಕ್ಕೂ ಎಲ್ಲ ಒಂದೇ ಕಟ್ಬಿಡ್ತಾನೆ ಬೇಕಾರೆ ನನ್ನ ಮಗನ ಅಂತವನು.
ಅಮ್ಮ, ಈ ಅಮ್ಮನ ಹತ್ರ ಹೇಗಕ್ಕಾಗಲ್ಲ ನಂಗೆ, ತಲೆನೋವು ಈ ಅಮ್ಮನ ಹತ್ರ. ನಡಿಯಮ್ಮ, ಹೋಗೋಣ. ಸಂಗೀತಕ್ಕ, ನಡೀರಿ.